ನಾ. ಡಿಸೋಜರವರು ಬರೆದಿರುವ ಕತೆ ಪಿಟೀಲು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಊರು ಹತ್ತಿರ ಹತ್ತಿರ ಬಂತೆನ್ನುವಾಗ ಕತ್ತಲು ದಟ್ಟವಾಗಿದ್ದರಿಂದ ಉಪದೇಶಿ ಸಾಲೋಮನಪ್ಪ ಸೈಕಲ್ ಬಿಟ್ಟು ಇಳಿಯುವುದು ಅನಿವಾರ್ಯವಾಯಿತು. ದೂರದ ರಸ್ತೆ ದೀಪಗಳನ್ನು ನೋಡುತ್ತಾ ಸೈಕಲ್ ತಳ್ಳಿಕೊಂಡು ಅವರು ಹೆಜ್ಜೆ ಹಾಕತೊಡಗಿದರು. ಊರಿನಿಂದ ಆರು ಮೈಲಿ ದೂರದ ಸಂತೆಕೊಪ್ಪದಲ್ಲಿ ಅರಳಪ್ಪನ ಮನೆ. ಆ ಹಳ್ಳಿಯಲ್ಲಿರುವ ಓರ್ವನೇ ಕ್ರೈಸ್ತ ಈತ. ಅರಳಪ್ಪನ ತಾಯಿ ತೊಂಬತ್ತರ ಗಡಿದಾಟಿಯೂ ಆರೋಗ್ಯದಿಂದಿದ್ದಳು. ಈಗ ಹದಿನೈದು ದಿನಗಳ ಹಿಂದೆ ಅಂಗಳದಲ್ಲಿ ಜಗಲಿ ಮೆಟ್ಟಿಲು ಏರುವಾಗ ಬಿದ್ದಳು. ಹಳೆ ಮರಕ್ಕೆ ಈ ಸುಳಿಗಾಳಿಯೇ ನೆಪವಾಯಿತು. ಆಕೆ ಹಾಸಿಗೆ ಹಿಡಿದಳು. ವೈದ್ಯರು ಕೂಡ ಈಗ ಕೈಯಾಡಿಸಿದ್ದಾರೆ. ಮುದುಕಿ ಕೈ ಜೋಡಿಸಿಕೊಂಡಿದ್ದಾಳೆ. ತುಟಿಗಳು ಅದುರುತ್ತವೆ. ಒಮ್ಮೊಮ್ಮೆ ಕಣ್ಣು ತೆರೆದು ನೋಡುವ ಯತ್ನ ಮಾಡುತ್ತಾಳೆ. ಸಾಲೋಮನ್ನಪ್ಪ ಎರಡು ದಿನಗಳಿಗೊಮ್ಮೆ ಅಲ್ಲಿಗೆ ಹೋಗಿ ಬರುತ್ತಾರೆ. ಮುದುಕಿಯ ಮಂಚದ ಸುತ್ತ ಅರಳಪ್ಪ ಅವನ ಹೆಂಡತಿ ಮಕ್ಕಳ ಜೊತೆ ಸೇರಿ ಕರ್ತನಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಒಂದು ಗಂಟೆ ಅಲ್ಲಿದ್ದು ಹಿಂತಿರುಗಿ ಬರುತ್ತಾರೆ. ಇಂದು ಅಲ್ಲಿಂದ ಹೊರಡುವುದು ತಡವಾಯಿತು. ದೀಪ ಮುಟ್ಟಿಸುವಷ್ಟರಲ್ಲಿ ಮನೆಯಲ್ಲಿ ಇರಬೇಕೆಂದರೂ ಆಗಲಿಲ್ಲ. ಇನ್ನು ಎರಡು ಎರಡೂವರೆ ಮೈಲಿ ಇರಬೇಕೆನ್ನುವಾಗಲೇ ಬೆಳಕು ಕಂತಿ ಹೋಯಿತು. ಮುಂದಿನ ರಸ್ತೆ ಕಾಣದ ಹಾಗೆ ಕತ್ತಲು. ಜನ ದನಕರು ಓಡಾಡುವ ರಸ್ತೆ. ಕತ್ತಲಲ್ಲಿ ಸೈಕಲ್ ತುಳಿಯುವ ಸಾಹಸ ಬೇಡವೆಂದು ಅವರು ಇಳಿದರು. ರಸ್ತೆ ಬದಿಯ ಧೂಪದ ಮರಗಳು ಗಲೀವರನಂತೆ ನಿಂತು ತಲೆಯ ಮೇಲೆ ಕವಚಿಕೊಂಡಿದ್ದವು. ಮರದ ಮೇಲಿನ ಹಕ್ಕಿಗಳ ಗದ್ದಲ, ತುಂಟ ದನಗಳ ಕತ್ತಿಗೆ ಕಟ್ಟಿದ ಗಂಟೆ ಸದ್ದು, ಎತ್ತಿನ ಗಾಡಿಗಳು ದಡಕ್ಕೆಂದು ಗಾಲಿಗಳನ್ನುರುಳಿಸುತ್ತಾ ಸಾಗಿರುವುದು. ಬೇಸಿಗೆ ದಿನಗಳು. ಗಾಳಿ ಹಿತಕರವಾಗಿತ್ತು. ಊರು ಹತ್ತಿರವಾಗಿ ಒಂದೊಂದೇ ಗುಡಿಸಲು ಮನೆಗಳು ಅಸ್ಪಷ್ಟವಾಗಿ ಕಾಣತೊಡಗಿದವು. ಮನೆಯ ಒಳಗೂ ಹೊರಗೂ ಉರಿಯುತ್ತಿದ್ದ ದೀಪದ ಬೆಳಕು ತನ್ನ ಇರುವನ್ನು ಪ್ರಕಟಿಸಿತು. ನಡಿಗೆಯನ್ನು ನಿಧಾನ ಮಾಡಿದರು ಸಾಲೋಮನಪ್ಪ. ಹಕ್ಕಿಗಳ ಗದ್ದಲ ದೂರವಾಗಿ ಮಕ್ಕಳ ಕೂಗು ಕೇಳಿಬರತೊಡಗಿದಾಗ ಅವರ ಕಿವಿಗಳ ಮೇಲೊಂದು ನಾದ ಬಂದು ಬಿದ್ದಿತು. ಮಸುಕು ಮಸುಕಾದ ಕತ್ತಲೆಯಲ್ಲಿ ಗಾಳಿ ನವಿರಾಗಿ ಮೈಯನ್ನು ತೀಡಿಕೊಂಡು ಬೀಸುತ್ತಿರುವಾಗ ಕಿವಿಗಳಿಗೆ ಅಪ್ಯಾಯಮಾನವೆನಿಸುವ, ಮನಸ್ಸಿಗೆ ಹಿತ ನೀಡುವ ನಾದ ತರಂಗ. ಪಿಟೀಲಿನ ಕಮಾನು ತಂತಿಗಳ ಮೇಲೆ ಏರಿ ಇಳಿಯುತ್ತಾ ಮೊನಚಾದ ಗಾನ ತರಂಗಗಳನ್ನು ಎಬ್ಬಿಸುತ್ತಿದೆ. ಸಾಕಷ್ಟು ದೂರದಿಂದಲೇ ಅವರ ಗಮನ ಸೆಳೆದ ಈ ಸಂಗೀತದ ಮುಲುಕು ಅವರು ಹತ್ತಿರ ಬಂದಂತೆ ಸ್ಪಷ್ಟವಾಯಿತು. ಆ ನಾದ ಬರುತ್ತಿದ್ದ ಮನೆಯತ್ತ ಅವರು ತಿರುಗಿಯೂ ನೋಡಿದರು. ಹುಲ್ಲಿನ ಗುಡಿಸಲು, ಗೋಡೆಗೂಡಿನಲ್ಲಿ ಕತ್ತಲನ್ನು ನೆಕ್ಕುತ್ತಿದ್ದ ದೀಪದ ಕುಡಿಯ ಮಂದ ಬೆಳಕು. ಜಗಲಿಯ ಮೇಲೆ ಗೋಡೆಗೆ ಬೆನ್ನು ಹಚ್ಚಿ ಆತ ಕುಳಿತಿದ್ದಾನೆ. ತುಂಬಾ ಶ್ರದ್ಧೆ, ಆಸಕ್ತಿ, ಭಕ್ತಿಯಿಂದೆಂಬಂತೆ ಪಿಟೀಲನ್ನು ಭುಜದ ಮೇಲಿರಿಸಿಕೊಂಡು ಎಡಗೈಯಿಂದ ಪಿಟೀಲಿನ ಕೆಳ ತುದಿಯನ್ನು ಹಿಡಿದು ಅಲ್ಲಿ ತಂತಿಗಳ ಮೇಲೆ ಬೆರಳನ್ನು ಒತ್ತಿ ಬಿಡುತ್ತಿದ್ದಾನೆ. ಬಲಗೈಯಲ್ಲಿ ಹಗುರವಾಗಿ ಹಿಡಿದ ಕಮಾನು ತಂತಿಗಳ ಮೇಲೆ ಕುಣಿ ಕುಣಿದು ಏರುತ್ತಿದೆ, ಇಳಿಯುತ್ತಿದೆ. ನಡೆಗೆ ತಕ್ಕಂತೆ ನಾದ ಹೊರಹೊಮ್ಮಿ ಆ ಪ್ರದೇಶವನ್ನೆಲ್ಲ ವ್ಯಾಪಿಸಿಕೊಳ್ಳುತ್ತಿದೆ. ಆ ನಾದದಲ್ಲಿ ಒಂದು ವ್ಯವಸ್ಥೆ ಇರಲಿಲ್ಲ. ಅದು ಯಾವ ರಾಗವೂ ಆಗಿರಲಿಲ್ಲ. ಯಾವ ಧಾಟಿಯ ಎಳೆಯನ್ನೂ ಅಲ್ಲಿ ಗುರುತಿಸಲು ಸಾಧ್ಯವಿರಲಿಲ್ಲ.
ಆದರೆ ಆ ವಾದಕ ಪಿಟೀಲಿನ ತಂತಿಗಳನ್ನು ಅಮುಕುತ್ತಾ ಕಮಾನನ್ನು ಸೆಳೆಯುತ್ತಾ ಎಲ್ಲೆಲ್ಲೂ ಚೆದುರಿ ಹೋದ ಯಾವುದೋ ರಾಗದ ತುಂಡುಗಳನ್ನು ಒಂದೆಡೆ ಜೋಡಿಸಲೇಬೇಕೆಂಬ ಯತ್ನದಲ್ಲಿದ್ದ. ವಾದಕನ ಬಾರಿಸುವಿಕೆಯಲ್ಲಿ ಶಾಸ್ತ್ರೀಯವಾದ ಯಾವುದೇ ಗತ್ತು ಪ್ರೌಢಿಮೆ ಇರಲಿಲ್ಲ. ಆದರೆ ಆ ಬಾರಿಸುವಿಕೆ ಬಹಳ ದಿನಗಳಿಂದ ಅವನಿಗೆ ಹಸ್ತಗತವಾಗಿದೆ ಅನ್ನುವಂತಹ ಲಾಲಿತ್ಯ ನಿಖರತೆ ಅಲ್ಲಿತ್ತು. ಸಾಲೋಮನಪ್ಪ ಆ ಮನೆಯ ಎದುರು ನಿಂತೇ ಬಿಟ್ಟರು. ಸೈಕಲಿನ ಚಕ್ರಗಳು ಮುಂದೆ ಉರುಳಲಿಲ್ಲ. ನೆಲಕ್ಕೆ ಅಂಟಿದ ಕಾಲುಗಳನ್ನು ಕಿತ್ತು ಇಡುವುದು ಅವರಿಂದಾಗಲಿಲ್ಲ. ಆ ಮನೆಗಳು ಯಾರವು ಎಂಬುದವರಿಗೆ ಗೊತ್ತಿತ್ತು. ಊರ ಹೊರಗೆ ಟೋಲ್ ಗೇಟಿಗೆ ಅಂಟಿಕೊಂಡಂತೆ ಮತ್ತೆ ಯಾರ ಮನೆಗಳು ಇರಲು ಸಾಧ್ಯ? ಶೂದ್ರರ ಸಾಲು ಮನೆಗಳ ನಡುವಿನಿಂದ ಇಂತಹ ನಾದಸುದೆಯೇ? ಟೋಲ್ ಗೇಟಿನ ಮುಂದಿನ ದೀಪದ ಬೆಳಕು, ಅದರಾಚೆಗಿನ ರಸ್ತೆ ದೀಪದ ಬೆಳಕು ಅಲ್ಲಿವರೆಗೂ ಮೈಚಾಚಿದ್ದರಿಂದ ತಾವು ರಸ್ತೆ ಮೇಲೆ ನಿಂತು ಆ ಮನೆಯತ್ತ ನೋಡುತ್ತಿರುವುದನ್ನು ಯಾರೂ ಗಮನಿಸಬಹುದಾಗಿದ್ದರಿಂದ ಸಾಲೋಮನಪ್ಪ ನಿಂತಲ್ಲಿಂದ ಕದಲಿದರು. ಆದರೆ ಪಿಟೀಲಿನ ತುಂಡು ತುಂಡು ನಾದ ಅವರ ಹೃದಯದಲ್ಲಿ ಏನೋ ಭಾವನೆಗಳನ್ನು ಅರಳಿಸುತ್ತಾ ಬಹಳ ದೂರದವರೆಗೂ ಅವರ ಹಿಂದೆಯೇ ಬಂದಿತು. ಟೋಲ್ ಗೇಟನ್ನು ದಾಟಿದ ಮೇಲೆ ಊರಿನ ತುಂಬಾ ದೀಪಗಳೇ ಇದ್ದುದರಿಂದ ಅವರು ನಿಧಾನವಾಗಿ ಸೈಕಲನ್ನು ಏರಿದರು. ಪಿಟೀಲಿನ ಸದ್ದು ಒಳಗೆಲ್ಲೋ ಪ್ರತಿಧ್ವನಿಸುತ್ತಿರಲು ಅವರು ನಗರದ ಗದ್ದಲದ ನಡುವೆ ಸಿಲುಕಿಕೊಂಡರು. ಸಾಲೋಮನಪ್ಪನವರಿಗೆ ಎರಡು ದಿನಕ್ಕೊಮ್ಮೆ ಸಂತೆ ಕೊಪ್ಪಕ್ಕೆ ಹೋಗಿ ಬರುವ ಕೆಲಸ ಇದ್ದೇ ಇರುತ್ತಿತ್ತು. ಗುತ್ತಿಗೆದಾರ ಮ್ಯಾಥ್ಯೂಸನ ಹೊಸ ಮನೆಗೆ ಹೋಗಿ ಕರ್ತನಿಗೆ ಪ್ರಾರ್ಥನೆ ಸಲ್ಲಿಸಿ ಹೊಸ ಮನೆಯ ಮೊಟ್ಟ ಮೊದಲ ಭೋಜನಕ್ಕೆ ಹಾಜರಾಗಿ ಮ್ಯಾಥ್ಯೂಸನಿಗೆ ಶುಭ ಹಾರೈಸಿ ಹೊರಟಾಗ ಎರಡು ಗಂಟೆ. ಸೂರ್ಯ ಮೇಲೆ ಸುಡುತ್ತಿದ್ದ. ಸಂತೆ ಕೊಪ್ಪದ ನೆನಪು. ಮುದುಕಿ ಹೇಗಿದ್ದಾಳೋ, ತನಗಾಗಿ ಅವಳು ಕಾಯುತ್ತಿರುತ್ತಾಳೆ. ತಾನೇ ಹೋಗಿ ಅವಳ ಮಂಚದ ಬಳಿ ನಿಂತು ಸುವಾರ್ತೆಯ ನಾಲ್ಕು ಮಾತುಗಳನ್ನು ಓದದಿದ್ದರೆ ಅವಳ ಕಣ್ಣುಗಳಲ್ಲಿ ಬೆಳಕು ಮೂಡುವುದಿಲ್ಲ, ಮುಖದಲ್ಲಿ ವಿಶ್ವಾಸದ ಗೆರೆ ಕಾಣಿಸುವುದಿಲ್ಲ. ಗುತ್ತಿಗೆದಾರ ಮ್ಯಾಥ್ಯೂಸನ ಮನೆಯಿಂದ ಹೊರಬಿದ್ದವರು ತಮ್ಮ ಮನೆಗೆ ಬಂದು ಹೆಂಡತಿಗೆ ಹೇಳಿ ಅವರು ಹೊರಟರು. ತಲೆಯ ಮೇಲೆ ಬಿಳಿ ಪೇಟ, ಕಚ್ಚೆ ಪಂಜೆ, ಆಕಾಶ ಬಣ್ಣದ ಹಳೆಯ ಕೋಟು, ಕೋಟಿನ ಕಿಸೆಯಲ್ಲಿ ಸುವಾರ್ತೆ ಗ್ರಂಥ, ಕನ್ನಡಕ, ಪ್ರೊಟೆಸ್ಟೆಂಟ್ ಕ್ರಿಸ್ತವರ ಪಾಲಿಗೆ ಗುರುಗಳು, ಅಯ್ಯ ಉಪದೇಶಿ. ಜನ ಅವರನ್ನು ಗುರುತಿಸುವುದೇ ಈ ಉಡುಪಿನಲ್ಲಿ. ಈ ಉಡುಪಿನ ಜೊತೆಗೆ ಅವರ ಮೆದುಧ್ವನಿ, ಮುಗುಳು ನಗೆ, ಸರಳತೆ. ತನ್ನ ಜನರಲ್ಲಿಗೆ ದೇವರ ವಾಕ್ಯ ಹೊತ್ತು ಹೋಗುವಾಗಲೆಲ್ಲ ಅವರು ಹೋಗುವುದು ಹೀಗೆಯೇ. ಇದು ಅವರು ರೂಢಿಸಿಕೊಂಡು ಬಂದ ಪದ್ಧತಿ. ದೇವಾಲಯದಲ್ಲಿ ವಿಶೇಷ ಸಂದರ್ಭದಲ್ಲಿ ಅವರು ಈ ಉಡುಪಿನಲ್ಲಿ ಮೇಲೆ ಬಿಳಿ ನಿಲುವಂಗಿಯನ್ನು ಧರಿಸುತ್ತಾರೆ. ಆದರೆ ಮಳೆ, ಚಳಿ, ಬಿಸಿಲು ಏನೇ ಇರಲಿ ಪೇಟ ಕೋಟು ಬಿಟ್ಟವರಲ್ಲ. ಸೈಕಲ್ ಊರ ಪ್ರಮುಖ ರಸ್ತೆಗಳ ಮೇಲೆ ನಿಧಾನವಾಗಿ ಉರುಳತೊಡಗಿತು. ಪರಿಚಿತರು ನಿಂತು ಕೈ ಮುಗಿದರು, ನಕ್ಕರು. ಮಕ್ಕಳು ಪ್ರೀತಿಯಿಂದ ಕೈ ಬೀಸಿದರು. ಅವರೆಲ್ಲರಿಗೂ ಉತ್ತರಿಸಿ ಪೆಡಲ್ ತುಳಿಯತೊಡಗಿದರು.
ಮನೆಗಳು ವಿರಳವಾಗಿ ಜನಸಂಚಾರ ಕಡಿಮೆಯಾಗಲು ಸೈಕಲಿನ ವೇಗ ಹೆಚ್ಚಿತು. ಟೋಲ್ ಗೇಟನ್ನು ದಾಟಿದಾಗ ತಟ್ಟನೆ ಆ ಪಿಟೀಲಿನ ನಾದ ಕಿವಿಯಲ್ಲಿ ನಿನದಿಸಿ ಮೊನ್ನೆ ತಾನು ಕತ್ತಲೆಯಲ್ಲಿ ನೋಡಿದ ಆ ಮನೆಯನ್ನು ಗುರುತಿಸಲೆಂಬಂತೆ ಸೈಕಲಿನ ವೇಗಕ್ಕೆ ಕಡಿವಾಣ ಹಾಕಿದರು. ಸಾಲು ಸಾಲು ಶೂದ್ರ ಮನೆಗಳು, ಮಣ್ಣಿನ ಗೋಡೆ, ಹುಲ್ಲು ಸೋಗೆಯ ಮಾಡು, ಕರಿ ಹಾಕಿ ಸಾರಿಸಿದ ನೆಲ, ಅಂಗಳದಲ್ಲಿ ಮಲಗಿದ್ದ ನಾಯಿಗಳು, ಜಗಲಿಯ ಮೇಲೆ ಬೆನ್ನಿಗೆ ಗೋಡೆಯನ್ನು ಆಧಾರವಾಗಿ ಇರಿಸಿಕೊಂಡು ಕುಳಿತ ಮುದುಕರು, ಬೆತ್ತಲೆ ಮಕ್ಕಳು, ಏನೋ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದ ಗಂಡಸರು ಹೆಂಗಸರು ಎಲ್ಲರೂ ಅಷ್ಟಿಷ್ಟು ಉಟ್ಟವರೇ. ಮನೆಯ ಮಣ್ಣಿನ ಗೋಡೆ ಒಂದು ಕಡೆ ವಾಲಿಕೊಂಡಿದೆ. ಜಗಲಿಯ ಮೇಲಿನ ಮರದ ಕಂಬ ಡೊಂಕಾಗಿ ಬಗ್ಗಿದೆ. ಮಾಡಿಗೆಗೆ ಹೊದಿಸಿದ ಹುಲ್ಲು ಸೋಗೆಗೆ ಮೂರು ಮಳೆಗಾಲ ಕಂಡು ನಾಲ್ಕನೆಯದನ್ನು ಬರಮಾಡಿಕೊಳ್ಳಲು ಸೊರಗಿ ಕಾದಿದೆ. ಮನೆಯ ಮಕ್ಕಳ ಮೂಗಲ್ಲಿ ಬೆರಳ ಗಾತ್ರದ ಸಿಂಬಳದ ಧಾರೆ, ಕಾಲು ತೊಡೆ ಅಂಗೈ ಮೇಲೆ ಕೀವು ತುಂಬಿಕೊಂಡ ತಹತಹಿಸುತ್ತಿರುವ ಕಜ್ಜಿ. ಹೆಂಗಸರು ಗಂಡಸರು ತುಸು ನೋಡುವಂತಿದ್ದಾರೆ. ಮುದುಕ ಮುದುಕಿಯರ ಕತೆ ಹೇಳುವಂತಿಲ್ಲ. ರಸ್ತೆಗೂ ಈ ಮನೆಗಳಿಗೂ ನಡುವೆ ಮಡುಗಟ್ಟಿ ನಿಂತ ನೀರಿನ ಹೊಂಡ, ಮಣ್ಣಿನ ಪಾತ್ರೆಗಳು, ಕೊಳೆ ಬಟ್ಟೆ, ಇಂಥದ್ದೆಂದು ಹೇಳಲಾಗದ ಹೊಲಸು ಪದಾರ್ಥ ಗುಪ್ಪೆಯಾಗಿ ಬಿದ್ದಿದೆ. ಉಪದೇಶಿಗಳು ಈ ಸಾಲು ಮನೆಗಳ ನಡುವೆ ಮೊನ್ನೆ ರಾತ್ರಿ ಕಂಡ ಮನೆಯನ್ನು ಪತ್ತೆ ಹಚ್ಚಿದರು. ಮನೆ ತಕ್ಕ ಮಟ್ಟಿಗೆ ಲಕ್ಷಣವಾಗಿದೆ. ಗೋಡೆ ಮೇಲಿನ ಗೂಡು ಈಗ ಬರಿದು. ಹಾಗೂ ಈ ಗೂಡಿನ ಮಗ್ಗಿಲಲ್ಲಿ ಪಿಟೀಲು ಅದರ ಕಮಾನು ತೂಗಿ ಬಿದ್ದಿದೆ. ಪಿಟೀಲು ಅವರ ಮೆಚ್ಚಿನ ವಾದ್ಯ. ಮೂವತ್ತು ವರ್ಷಗಳಿಂದ ಅವರು ಅದನ್ನು ಬಾರಿಸುತ್ತಿದ್ದಾರೆ. ಶಾಸ್ತ್ರೀಯವಾಗಿ ಕಲಿತದ್ದು ಮೊದಲ ಐದು ವರ್ಷ. ಬಿಷಪ್ ಗಾರ್ಡನ್ ತಮಗೆ ಈ ಪಿಟೀಲನ್ನು ಹೇಳಿಕೊಟ್ಟ ಪ್ರಥಮ ಗುರು. ಅವರು ಮೊದಲು ಹೇಳಿಕೊಟ್ಟದ್ದು ವೆಸ್ಟರ್ನ್ ಸಂಗೀತವನ್ನು. ಬಿಷಪ್ ಗಾರ್ಡನ್ ನಂತರ ಹೇಳಿದರು, ಸಾಲೋಮನ, ವೆಸ್ಟರ್ನ್ ಮ್ಯೂಸಿಕ್ ನನಗೆ ಅನಿವಾರ್ಯ, ನಿನಗಲ್ಲ. ನೀನು ಇಂಡಿಯನ್ ಕ್ಲಾಸಿಕಲ್ ಮ್ಯೂಸಿಕ್ ಕಲಿ. ಅವರೇ ಇದಕ್ಕೆ ವ್ಯವಸ್ಥೆ ಮಾಡಿದರೂ ಕೂಡ. ವಿದ್ವಾನ್ ಪರಮಶಿವನವರಲ್ಲಿ ತನಗೆ ಸಂಗೀತದ ಅಭ್ಯಾಸವೂ ಆಯಿತು. ಪ್ರಾರಂಭದಲ್ಲಿ ಕ್ರೈಸ್ತನಾದ ನನಗೆ ಸಂಗೀತ ಹೇಳಿಕೊಡಲು ವಿದ್ವಾಂಸರು ಆಸಕ್ತಿ ತೋರಲಿಲ್ಲವಾದರೂ ಕ್ರಮೇಣ ತನ್ನ ಆಸಕ್ತಿ ಶ್ರದ್ಧೆ ಕಂಡು ಅವರು ಅವರ ಮನಸ್ಸನ್ನು ಬದಲಾಯಿಸಿದರು. ಆದರೆ ತಾನು ಕಲಿತ ಸಂಗೀತ ದೇವಾಲಯದ ಕೀರ್ತನೆಗಳಿಗಷ್ಟೇ ಸೀಮಿತವಾಯಿತು. ತನಗೆ ಉಪದೇಶಿ ಪಟ್ಟ ದೊರೆತ ನಂತರ ದೇವಾಲಯದ ಕೀರ್ತನೆ ಹಾಡುಗಳಿಗೆ ಕೆಲ ಬಾರಿ ಪಿಟೀಲಿ ಬಾರಿಸಲು ಕೂಡ ಆಗುತ್ತಿರಲಿಲ್ಲ. ಆದರೂ ತಾನು ಇದೊಂದು ಅಭ್ಯಾಸ ಮಾಡಿಕೊಂಡೆ. ಜನರ ಹಾಡಿಗೆ ತನ್ನ ಪಿಟೀಲಿನ ಹಿನ್ನೆಲೆ ಇದ್ದರೇನೇ ಸೂಕ್ತ ಎಂದು ಎಲ್ಲರೂ ಅಭಿಪ್ರಾಯ ಪಡುವ ತೊಡಗಿದರು. ಈಗಲೂ ದೇವಾಲಯದಲ್ಲಿ, ಮನೆಯ ಪ್ರಾರ್ಥನಾ ಸಭೆಗಳಲ್ಲಿ ತನ್ನ ಪಿಟೀಲು ಇರಲೇಬೇಕು. ಕರ್ತನ ಸೇವೆಯಲ್ಲಿ ಸಮರ್ಪಣಾ ಭಾವದಿಂದ ತೊಡಗಿಕೊಳ್ಳಲು ತನಗೆ ಪಿಟೀಲು ಕೂಡ ನೆರವಾಗುತ್ತದೆ. ಮೊನ್ನೆ ಪಿಟೀಲಿನ ಸದ್ದು ತನ್ನನ್ನು ಸೆಳೆಯಲು ಇದೇ ಕಾರಣ. ಈಗ ಗೋಡೆಯ ಮೇಲಿನ ಪಿಟೀಲು ತನ್ನ ಗಮನ ಸೆಳೆಯಲು ಕೂಡ. ಆದರೆ ಈ ಪಿಟೀಲನ್ನು ಬಾರಿಸುವಾತ ಯಾರು? ಮನೆಯಲ್ಲಿ ಯಾರೂ ಕಾಣಲಿಲ್ಲ.
ಮನೆ ಅಂಗಳದಲ್ಲಿ ನಾಯಿ ಮರಿಯೊಂದು ಎಲ್ಲಿಂದಲೋ ಅರಸಿ ತಂದ ಎಲುಬಿನ ಜೊತೆ ಚೆಲ್ಲಾಟವಾಡುತ್ತಿತ್ತು. ಇವರು ಮುಂದೆ ನಡೆದರು. ಸಂತೆಕೊಪ್ಪದ ಅರಳಪ್ಪನ ತಾಯಿ ಕೊಂಚ ಚೇತರಿಸಿಕೊಂಡಂತಿತ್ತು. ಮೊನ್ನೆ ಬಂದು ನೋಡಿದಾಗಿಗಿಂತ ಇಂದು ಹೆಚ್ಚು ಲವಲವಿಕೆಯಿಂದಿದ್ದಳು. ಬೆಳಿಗ್ಗೆ ಬಂದ ವೈದ್ಯರು ಕೂಡ ಅಚ್ಚರಿಪಟ್ಟರಂತೆ. ಇವರು ಮಂಚದ ಬಳಿ ನಿಂತು ಸುವಾರ್ತೆಯ ಕೆಲ ಪುಟಗಳನ್ನು ಪಠಿಸಿದರು. ಯೇಸು ರೋಗಿಷ್ಠರನ್ನು, ವಾಸಿಯಾಗದ ಕಾಯಿಲೆಗಳಿಂದ ಪೀಡಿತರಾದವರನ್ನು ಗುಣಪಡಿಸಿದ ಪ್ರಸಂಗಗಳನ್ನು ಆಯ್ದು ಓದಿದರು. ನಿಮ್ಮ ನಂಬಿಕೆಯೇ ನಿಮ್ಮನ್ನು ಗುಣಪಡಿಸುತ್ತದೆ ಎಂಬ ವಾಕ್ಯಗಳನ್ನು ಭಕ್ತಿಯಿಂದ ನುಡಿದು, ಕರ್ತನೆ, ಇಲ್ಲಿ ಮಲಗಿರುವ ಈ ಜೀವಿಯು ನಿಮ್ಮ ಭಕ್ತೆಯು, ನಿಮ್ಮ ಮೇಲೆ ಅಪಾರ ನಂಬಿಕೆಯುಳ್ಳವಳೂ ಆಗಿದ್ದಾಳೆ. ಇವಳನ್ನು ಗುಣಪಡಿಸಿ ನಿಮ್ಮ ಸೇವೆಯನ್ನು ಮುಂದೆಯೂ ಮಾಡುವಂತೆ ಅನುಗ್ರಹಿಸಿ ಎಂದು ಬೇಡಿಕೊಂಡರು. ಅರಳಪ್ಪನ ಹೆಂಡತಿ ಮಕ್ಕಳು ಆಮೇನ್ ಎಂದು ಧ್ವನಿಗೂಡಿಸಿದರು. ಉಪದೇಶಿಯರ ಸೈಕಲ್ಲು ಊರಿನತ್ತ ಹೊರಳಿದಾಗ ಸೂರ್ಯ ತಳಮುಟ್ಟಿರಲಿಲ್ಲ. ಮಾರುದ್ದ ಮೇಲೆಯೇ ಉರಿಯುತ್ತಿದ್ದ. ಸಾಲೋಮನಪ್ಪ ಶೂದ್ರರ ಮನೆಗಳ ಸಾಲು ಬಂತೆನ್ನುವಾಗ ಸೈಕಲ್ ಮೇಲಿಂದ ಕೆಳಗೆ ಇಳಿದರು. ಸೈಕಲನ್ನು ಅಷ್ಟು ದೂರ ತಳ್ಳಿಕೊಂಡು ಬಂದಾಗ ಅವರ ಕಣ್ಣುಗಳು ಹೊಳೆದವು. ಅವರು ನಿರೀಕ್ಷಿಸಿದ ಹಾಗೆ ಓರ್ವ ಗಂಡಸು ಆ ಮನೆಯ ಜಗಲಿಯ ಮೇಲೆ ಕುಳಿತು ಪಿಟೀಲು ನುಡಿಸುತ್ತಿದ್ದ. ಅದೇ ತುಂಡು ತುಂಡ ರಾಗಗಳು. ಆದರೆ ಪಿಟೀಲನ್ನು ಕಮಾನನ್ನು ಹಿಡಿದ ಕೈಯಲ್ಲಿನ ದೃಢತೆಯನ್ನು ಎತ್ತಿ ಹಿಡಿಯುವಂತಹ ವಾದನ. ಆ ಮನೆಯ ನೇರಕ್ಕೆ ಇದ್ದ ಧೂಪದ ಮರದ ಕೆಳಗೆ ಅವರು ನಿಂತರು. ಎರಡು ಮೂರು ನಿಮಿಷ ಪಿಟೀಲಿನ ದನಿಯನ್ನು ಮನಸ್ಸಿನಲ್ಲಿಟ್ಟು ಆಲಿಸಿದರು. ಅವರಿಗೆ ರೋಮಾಂಚನವಾಯಿತು, ಸಂತಸವಾಯಿತು. ಸೈಕಲನ್ನು ರಸ್ತೆ ಮಗ್ಗಲಿಗೆ ಬಿಟ್ಟು ಹಿಂದಿನ ಚಕ್ರವನ್ನೆತ್ತಿ ಸ್ಟ್ಯಾಂಡ್ ಹಾಕಿದರು. ರಸ್ತೆ ಬಿಟ್ಟು ಆ ಮನೆಯತ್ತ ತಿರುಗಿದರು. ತಟ್ಟನೆ ದೃಶ್ಯ ಬದಲಾಯಿತು. ತಂತಿ ಹರಿಯಿತೋ ಅನ್ನುವ ಹಾಗೆ ಪಿಟೀಲಿನ ಸದ್ದು ನಿಂತು ಬಿಟ್ಟಿತು. ಆ ವ್ಯಕ್ತಿ ದಿಗ್ಗನೆ ಎದ್ದು ಪಿಟೀಲನ್ನು ಎದೆಗವಚಿಕೊಂಡು ಕಮಾನನ್ನು ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡು ತೆರೆದ ಬಾಗಿಲ ಒಳಗೆ ಹಾರಿ ಮಾಯವಾದ. ಮುಂದಿನ ಕ್ಷಣದಲ್ಲಿ ಮರದ ಬಾಗಿಲು ದೊಪ್ಪನೆ ಮುಚ್ಚಿಕೊಂಡಿತು. ಅಕ್ಕಪಕ್ಕದ ಮನೆ ಅಂಗಳದಲ್ಲಿ ಬಿದ್ದುಕೊಂಡ ನಾಯಿಗಳೆಲ್ಲ ಒಂದೇ ಬಾರಿಗೆ ಎದ್ದು ಹೋ ಎಂದು ಅರಚಿಕೊಳ್ಳತೊಡಗಿದವು. ಇವರು ಕೈ ಚೆಲ್ಲಿ ನಿಂತರು. ಇವರಿಗೆ ನಿರಾಶೆಯಾಯಿತು, ಸಂಕಟವಾಯಿತು, ಅವಮಾನವಾಯಿತು. ಕರ್ತನೆ, ಇದೇನು ನಿನ್ನ ಪರೀಕ್ಷೆ ಅಂದುಕೊಳ್ಳುತ್ತಾ ಅವರು ಸೈಕಲಿನ ಬಳಿ ಬಂದರು. ದೇವಾಲಯಕ್ಕೆ ಹೋಗಿ ಬಾಗಿಲು ತೆರೆದುಕೊಂಡು ಕುಳಿತರು. ನಿತ್ಯ ಬರುವ ಕೆಲವರು ಬಂದರು. ಸುವಾರ್ತೆಯ ಕುರಿತು ಕೆಲ ಮಾತುಗಳು, ಪ್ರಶ್ನೆಗಳು, ಜಿಜ್ಞಾಸೆ ಬಂದು ಹೋಯಿತು. ಎಂದಿನ ಉತ್ಸಾಹ, ಆಸಕ್ತಿ ಇವರಲ್ಲಿಲ್ಲ ಎಂಬುದು ಬಂದವರಿಗೆ ಖಚಿತವಾಯಿತು. ಅಯ್ಯ, ನಾವು ಬರ್ತೀವಿ ಎಂದವರು ಕೈ ಮುಗಿದರು. ಸಂತೆಕೊಪ್ಪದ ಅರಳಪ್ಪನ ತಾಯಿ ಎದ್ದು ಕುಳಿತದ್ದು ಸಾಲೋಮನಪ್ಪನವರಿಗೆ ಸಂತಸವಾಯಿತು. ಆ ಕುಟುಂಬದವರ ಜೊತೆ ಸೇರಿ ದೇವರಿಗೆ ಧನ್ಯವಾದ ಹೇಳಿ ಅವರು ಹೊರಟರು. ಕರ್ತನಲ್ಲಿ ಅವರ ಮತ್ತು ಒಂದು ಬೇಡಿಕೆ ಇತ್ತು. ಅಲ್ಲಿ ತನ್ನನ್ನು ನಿರಾಶನನ್ನಾಗಿ ಮಾಡಬೇಡ ಕರ್ತನೆ ಎಂದವರು ಮತ್ತೆ ಬೇಡಿಕೊಂಡರು. ಪಿಟೀಲು ಗೋಡೆಯ ಮೇಲಿತ್ತು. ಮನೆ ಬಾಗಿಲು ತೆರೆದಿತ್ತು. ನಾಯಿಗಳಿಂದ ತಪ್ಪಿಸಿಕೊಂಡು ಹೋದ ಇವರು ಜಗಲಿಯನ್ನೇರಿ ಕೂಗಿದರು, ಯಾರು ಒಳಗೆ? ಇವರಿಗೆ ಬೇಕಾದ ವ್ಯಕ್ತಿಯೇ ಹೊರಬಂದಿತು. ಆದರೆ ಆತ ಗಾಬರಿಯಾದ. ಸ್ವಾಮಿ, ನೀವು ಇಲ್ಲಿಗೆ ನೀವು ಬರಬಾರದಿತ್ತು ಎಂಬರ್ಥದಲ್ಲಿ ಆತ ತೊದಲಿದ.
ಕೈಕೈ ಹಿಸುಕಿಕೊಂಡ. ಆಗಬಾರದ ಒಂದು ಅನಾಹುತ ಆಗಿಬಿಟ್ಟಿದೆ ಎನ್ನುವಂತೆ ಆತ ಗಲಿಬಿಲಿಗೊಂಡ. ಯಾಕೆ ಗಾಬರಿ, ಬನ್ನಿ. ಸಾಲೋಮನಪ್ಪ ನೇರ ಪಿಟೀಲಿನ ಬಳಿ ಹೋಗಿ ಅದನ್ನು ಕೈಗೆತ್ತಿಕೊಂಡರು. ಒಂದಿಷ್ಟು ಧೂಳು ಇರಲಿಲ್ಲ ಅದರ ಮೇಲೆ. ಅದನ್ನು ಆತ ಚೆನ್ನಾಗಿಯೇ ಇರಿಸಿಕೊಂಡಿದ್ದ. ತಂತಿಗಳು ಬಿರಡಿಗಳು ಯಥಾಸ್ಥಿತಿಯಲ್ಲಿದ್ದವು. ಕಮಾನಿನ ಕೂದಲಿಗೆ ಮೇಣ ಸವರಿದ್ದ. ಪಿಟೀಲನ್ನು ಬಲಗೈಯಲ್ಲಿ ಹಿಡಿದು ಎಡಗೈಯಿಂದ ತಂತಿಯೊಂದನ್ನು ಮೀಟಿದರು. ಶ್ರುತಿ ಮಾಡಿ ಇರಿಸಿದ್ದರಿಂದ ಅಪಸ್ವರ ಬರಲಿಲ್ಲ. ಇವರು ಕಮಾನನ್ನು ತಂತಿಗಳ ಮೇಲೆ ಏರಿಸಿ ಇಳಿಸಿ ಎರಡು ತಂತಿಗಳನ್ನು ಒತ್ತಿದರು. ದಿವ್ಯವಾದ ಒಂದು ಗಾನದ ಅಲೆ ಅಲ್ಲೆಲ್ಲ ಪುಟಿದಾಡಿತು. ಎದುರು ನಿಂತ ಆತ ಆ ಗೊಂದಲದ ನಡುವೆಯೂ ಸಂಭ್ರಮಿಸಿದ. ಪಿಟೀಲನ್ನು ಯಥಾಸ್ಥಾನದಲ್ಲಿರಿಸಿ ಸಾಲೋಮನಪ್ಪ ಜಗಲಿಯ ಮೇಲೆ ಕುಳಿತರು. ಅಕ್ಕಪಕ್ಕದ ಮನೆಗಳ ಜನ ಆಗಲೇ ಅಂಗಳದಲ್ಲಿ ನೆರೆದಿದ್ದರು. ನಿಮಗೆ ಪಿಟೀಲು ಕಲಿಬೇಕು ಅಂತ ಆಸೆ ಇದೆ ಅಲ್ವಾ? ಆತ ಯಂತ್ರದಂತೆ ತಲೆದೂಗಿದ. ಆ ತಲೆದೂಗುವಿಕೆಯ ಮೂಲಕ ಶತಮಾನಗಳ ಅವನ ಬಯಕೆ ಹೊರಚಿಮ್ಮಿತು. ಕಣ್ಣುಗಳು ಮಿಂಚಿದವು. ನಾನು ನಿನಗೆ ಕಲಿಸ್ತೇನೆ. ಸ್ವಾಮಿ, ನಾನು ನಾನು ಅವನ ಮೈ ಕುಗ್ಗಿತು, ತಲೆಬಾಗಿತು, ಅವನ ಮುಖ ಬಾಡಿತು. ಅವನು ಏನೋ ಹೇಳಲು ಯತ್ನಿಸಿದ. ಆದರೆ ಸಾಲೋಮನಪ್ಪ ಅವನ ಮಾತೇ ಕಿವಿಗೆ ಬೀಳಲಿಲ್ಲ ಎಂಬಂತೆ ಮುಂದುವರೆದರು. ನನ್ನ ಮನೆ ಮುನಿಸಿಪಾಲಿಟಿ ಹಿಂದೆ ಇದೆ, ಚರ್ಚ್ ಪಕ್ಕದಲ್ಲಿ. ನಾಳೆ ರಾತ್ರಿ ಸರಿಯಾಗಿ ಎಂಟಕ್ಕೆ ಬನ್ನಿ, ನಾನು ಕಾದಿರ್ತೇನೆ. ಅವರು ಎದ್ದರು. ಬರಬೇಕು ಹಾ ಎಂದು ಅವನ ಬೆನ್ನು ಚಪ್ಪರಿಸಿದರು. ಅಂಗಳ ದಾಟುತ್ತಾ ಮುನ್ಸಿಪಾಲ್ಟಿ ಹಿಂದೆ, ಚರ್ಚ್ ಪಕ್ಕದಲ್ಲಿ ಎಂದರು. ಧೂಪದ ಮರದ ಕೆಳಗಿನ ಸೈಕಲನ್ನೇರಿದಾಗ ಅವರಿಗೆ ಸಂತಸವಾಗಿತ್ತು. ಉತ್ಸಾಹದಿಂದ ಅವರು ಪೆಡಲ್ ತುಳಿದರು. ಸಾಲೋಮನಪ್ಪನವರ ಹೆಂಡತಿ ನಿರ್ಮಲಮ್ಮ ಮನೆಗೆ ಬರುವವರು ಯಾರು ಏನು ಎಂದು ಮತ್ತೆ ಮತ್ತೆ ಕೇಳಿದಳು. ಪಿಟೀಲ್ ಕಲಿತೀನಿ ಅಂತ ಈ ಊರಿನಲ್ಲಿ ಯಾರದು ಮುಂದೆ ಬಂದದ್ದು ಎಂದು ಪ್ರಶ್ನಿಸಿದಳು. ನಿನಗೆ ಗೊತ್ತಾಗುತ್ತೆ, ಆತ ಬಂದಾಗ ಒಂದು ಲೋಟ ಹಾಲು ಕೊಡು ಎಂದರು ಇವರು. ದೇವಾಲಯದ ಬಾಗಿಲು ಹಾಕಿ ಮನೆಗೆ ಬಂದಾಗ ಎಂಟು ಗಂಟೆಗೆ ಹತ್ತು ನಿಮಿಷವಿತ್ತು. ಆತ ಖಂಡಿತ ಬರುತ್ತಾನೆ ಎಂಬ ದೃಢ ವಿಶ್ವಾಸ ಇವರಿಗೆ. ಆತ ಬಾ ಎಂದಾಗ ಏನೊಂದೂ ಉತ್ತರಿಸಲಿಲ್ಲ. ಆತ ಗಾಬರಿಯಾಗಿದ್ದರಿಂದ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಆದರೂ ಆತ ಬರುತ್ತಾನೆ ಎಂಬ ಭರವಸೆ. ಇವರು ವರಾಂಡದ ದೀಪ ಆರಿಸಿ ಕುರ್ಚಿಯೊಂದನ್ನು ಬಾಗಿಲ ಬಳಿ ಎಳೆದುಕೊಂಡು ಕುಳಿತರು. ಆತನ ಮನೆ, ಉಡುಪು, ವರ್ತನೆ ನೋಡಿದರೆ ಆತ ಯಾವುದೋ ಕಚಾರಿಯಲ್ಲಿ ಗುಮಾಸ್ತನಾಗಿರಬೇಕು. ಬೇರೆಲ್ಲ ಮನೆಗಳಿಗಿಂತ ಈ ಮನೆ ಅನುಕೂಲಕರವಾಗಿದೆ. ಏನಾದರೇನಂತೆ, ಆತ ಜಾತಿಯಲ್ಲಿ ಶೂದ್ರ. ಅವನ ಬೆನ್ನು ಬಗ್ಗಲು, ತಲೆ ತಗ್ಗಲು, ಮಾತು ಉಗ್ಗಲು ಇದೇ ಕಾರಣ. ಅವನ ಪಿಟೀಲನ್ನು ನೋಡಿದಾಗ ಆತ ಇದನ್ನು ತುಂಬಾ ಹಚ್ಚಿಕೊಂಡಿರುವುದು ಖಚಿತವಾಯಿತು. ಪಿಟೀಲು ಕಲಿಯಬೇಕೆಂಬ ಉತ್ಕಟ ಆಸೆಯೂ ಅವನಲ್ಲಿದೆ. ಆತ ಬರುತ್ತಾನೆ, ಬಂದೇ ಬರುತ್ತಾನೆ.
ದೇವಾಲಯದ ಮುಂದಿನ ಟಾರ ರಸ್ತೆಯ ಮೇಲೆ ಗೇಟಿನ ಬಳಿ ಯಾರೋ ಬಂದು ನಿಂತಂತೆ ಆಯಿತು. ಸೂಕ್ಷ್ಮವಾಗಿ ನೋಡಿದರು. ಅವನೇ. ಆದರೆ ಆತ ಗೇಟನ್ನು ತಳ್ಳಿಕೊಂಡು ಒಳಬರಲಿಲ್ಲ. ನಿಂತ. ನಿಂತವ ನಿಧಾನವಾಗಿ ಮುಂದೆ ಹೋದ. ಮರೆಯಾದ ಒಂದೆರಡು ನಿಮಿಷಗಳ ನಂತರ ತಿರುಗಿ ಬಂದ. ಅದೇ ಹಿಂದಿನ ಕ್ರಿಯೆ. ಮತ್ತೆ ವಿರುದ್ಧ ದಿಕ್ಕಿಗೆ ಹೋದ. ಪುನಃ ಕಾಣಿಸಿಕೊಂಡ. ಈ ಬಾರಿ ಏನೋ ಧೈರ್ಯ ಮಾಡಿ ಕಬ್ಬಿಣದ ಗೇಟಿನ ಮೇಲೆ ಕೈ ಇರಿಸಿಕೊಂಡು ನಿಂತ. ಎರಡು ನಿಮಿಷ ಸದ್ದು ಆಗದ ಹಾಗೆ ಗೇಟನ್ನು ತೆರೆದುಕೊಂಡು ಹಿಂದಿನಿಂದ ಮುಚ್ಚಿ ಒಳಬಂದ. ಸಾಲೋಮನಪ್ಪ ಕುರ್ಚಿ ಬಿಟ್ಟು ಚಿಮ್ಮಿದರು. ಬನ್ನಿ. ವರಾಂಡದಲ್ಲಿ ಬೆಳಕು ಚೆಲ್ಲಿತು. ಆತ ಬಿಳಿ ಶರ್ಟು ಬಿಳಿ ಪ್ಯಾಂಟು ಧರಿಸಿದ. ಕೈಯಲ್ಲಿ ಪಿಟೀಲನ್ನು ತುಸು ಮರೆಯಾಗಿ ಇರಿಸಿಕೊಂಡಿದ್ದ. ಹೀಗೆ ಬನ್ನಿ ಎಂದರು ಸಾಲೋಮನಪ್ಪ ವೆರಾಂಡದಲ್ಲಿಯ ಕುರ್ಚಿ ತೋರಿಸಿ. ಆತ ಬಾಗಿಲ ಬಳಿ ಚಪ್ಪಳಿ ಸ್ಟ್ಯಾಂಡಿನ ಹತ್ತಿರ ನಿಂತ. ಇರಲಿ ಸ್ವಾಮಿ, ಇರಲಿ ಎಂದು ಅಲ್ಲಿಂದ ಕದಲದೆ. ಸಾಲೋಮನಪ್ಪ ಎದ್ದು ಹೋಗಿ ಅವನ ಕೈ ಹಿಡಿದರು. ಕಡುಗಪ್ಪು ಕೈ, ಅಂಗೈ ಮಾತ್ರ ಕೆಂಪಗೆ, ಬೆವರಿನಿಂದ ಒದ್ದೆಯಾಗಿತ್ತು. ಆತ ಬಿಡಿಸಿಕೊಳ್ಳುವ ಯತ್ನ ಮಾಡಿದ, ಆಗಲಿಲ್ಲ. ಅವನನ್ನು ಕುರ್ಚಿಯವರೆಗೂ ಕರೆತಂದರು ಇವರು. ಆತ ಮೈ ಮುದುಡಿಕೊಂಡು ಕುಳಿತ. ನಿರ್ಮಲಮ್ಮ ಬಿಸಿ ಹಾಲು ತಂದಳು. ಅವನತ್ತ ಬಟ್ಟಲು ಚಾಚಿದಾಗ ಮತ್ತೊಮ್ಮೆ ಅವನ ಕೈ ಹಿಂದೆ ಸರಿಯಿತು. ಸಾಲೋಮನಪ್ಪನವರೇ ಅವನ ಕೈಗೆ ಬಟ್ಟಲು ಕೊಡಬೇಕಾಯಿತು. ತುಂಬಾ ಸಂಕೋಚದಿಂದ ಆತ ಹಾಲು ಕುಡಿದ. ಲೋಟ ಎಲ್ಲಿಡಲಿ ಎಂಬಂತೆ ಅತ್ತಿತ್ತ ನೋಡಿದ. ಇಲ್ಲೇ ಇಡಿ, ತೊಳೆದಿಡ್ತೀನಿ. ಆತ ಎದ್ದ. ಸಾಲೋಮನಪ್ಪ ಅವನ ಭುಜ ತಟ್ಟಿ, ಅದಕ್ಕೆಲ್ಲ ಇಲ್ಲಿ ಅವಕಾಶವಿಲ್ಲ ಎಂದು ನಕ್ಕರು. ಅವನ ಪಿಟೀಲನ್ನು ಎತ್ತಿಕೊಂಡರು. ತುಂಬಾ ಆತ್ಮೀಯತೆಯಿಂದ ಕಮಾನು ಏರಿಸಿ ಇಳಿಸಿ ಶಂಕರಾಭರಣದಲ್ಲಿ ಒಂದು ಕೀರ್ತನೆ ಬಾರಿಸಿದರು. ಆತ ಕೇಳುತ್ತಾ ಕುಳಿತ. ಅವನ ಕಪ್ಪು ದೇಹ ಸಂತಸದಿಂದೆಂಬಂತೆ ಅರಳಿತು. ಕಣ್ಣುಗಳ ಹಿಂದೆ ನೀರಿನ ತೆಳು ಪರದೆ ಹರಡಿ ಬೆಳಕಿಗೆ ಮಿಂಚಿತು. ತನ್ನ ಪಿಟೀಲಿನಿಂದ ಇಂತಹ ಸುಶ್ರಾವ್ಯ ಗಾನ ಹೊರಬೀಳುತ್ತಿರುವುದನ್ನು ಕೇಳಿ ಆತ ತಲೆದೂಗಿದ. ಈ ಪಿಟೀಲು ನಿಮ್ಮಲ್ಲಿ ಎಷ್ಟು ಕಾಲದಿಂದಿದೆ? ಐದಾರು ವರ್ಷ ಆಯಿತು. ಹಿಂದೆ ಬೇರೆ ಒಂದಿತ್ತು, ಹಳೇದು, ಇದು ಹೊಸದು. ನೀವು ಬಾರಿಸೋದನ್ನು ಕಲೀಲಿಲ್ಲ? ಯಾರೂ ಕಲಿಸಲಿಲ್ಲ. ಬಹಳ ಧೈರ್ಯ ಮಾಡಿ ಕೆಲವರ ಹತ್ತಿರ ಹೋಗಿದ್ದೆ. ಸಂಸ್ಕಾರ ಬೇಕು ಅಂದರು, ಹಣೆಯಲ್ಲಿ ಬರ್ದಿರಬೇಕು ಅಂದರು. ಶೂದ್ರರಿಗೆ ತಮಟೆ, ಹುರ್ಮೆ, ವಾಲಗ ಹೇಳಿದ್ದು, ವೀಣೆ ಪಿಟೀಲು ಅಲ್ಲ ಅಂದರು. ನೀನೇನು ಕಚೇರಿ ಮಾಡಬೇಕೆ, ರಾಮನವಮಿ ಉತ್ಸಾಹದಲ್ಲಿ ನುಡಿಸಬೇಕೆ ಅಂತ ಕೇಳಿದ್ರು. ಆತ ಮೈ ಮರೆತ. ಸಂಕೋಚ ದೂರ ಮಾಡಿ ಎಲ್ಲವನ್ನೂ ತೆರೆದಿಡಲಾರಂಭಿಸಿದ. ಆಗ ಗಾಬರಿಯಾಗುವ ತಲೆ ತಗ್ಗಿಸುವ ಸರದಿ ಇವರದಾಯಿತು. ಛೇಛೆ ಎಂದಿವರು ಮರುಗಿದರು. ಹೃದಯ ನೋವಿನಿಂದ ಮಿಸುಕಾಡಿತು. ಸ್ವಾಮಿ, ನಿಮಗೆ ಗೊತ್ತಲ್ಲ, ನಾನು. ಅವರು ತಲೆದೂಗಿದರು. ಏನ್ ಮಾಡ್ಕೊಂಡಿರುವಿರಿ? ನಾನು ನೀರಾವರಿ ಇಲಾಖೆಯಲ್ಲಿ ಗುಮಾಸ್ತ. ಊರಿನಲ್ಲಿ ನನಗೆ ಮನೆ ಸಿಗಲಿಲ್ಲ. ಕೊನೆಗೆ ಊರವರೆಗೆ ಟೋಲ್ಗೇಟ್ ಬಳಿ ಮನೆ ಮಾಡಬೇಕಾಯಿತು.
ಕಣ್ಣಲ್ಲಿ ಹರಡಿ ನಿಂತ ನೀರು ಕೆನ್ನೆಗೆ ಜಾರಿ ಕೆಳಗೆ ಇಳಿಯಿತು. ಸಾಲೋಮನಪ್ಪ ಅವನ ಕೈ ಹಿಡಿದುಕೊಂಡರು. ಅವರ ಕೆನ್ನೆಗಳೂ ಒದ್ದೆಯಾದವು. ನೀವು ಅಳಬಾರದು ಎಂದರವರು. ಆದರೆ ಒಳಗಿನಿಂದ ನುಗ್ಗಿ ಬರುತ್ತಿದ್ದ ನೋವನ್ನು ತಡೆದುಕೊಳ್ಳುವುದು ಅವರಿಗೆ ಕಷ್ಟವಾಯಿತು. ಆ ನೋವನ್ನು ಇನ್ನು ಮರೀರಿ. ನಾನು ನಿಮಗೆ ಪಿಟೀಲು ಬಾರಿಸುವುದನ್ನು ಹೇಳಿಕೊಡುತ್ತೀನಿ. ಆತ ಕೂಡ ಸಾವರಿಸಿಕೊಂಡು ಕುಳಿತ. ನೋಡಿ, ಈ ಕೈಯಲ್ಲಿ ಹೀಗೆ ಪಿಟೀಲನ್ನು ಹಿಡಿದುಕೊಳ್ಳಿ. ತಂತಿಗಳ ಮೇಲೆ ಈ ಬೆರಳು ಬರುವ ಹಾಗೆ ಇರಲಿ. ಈ ಕಮಾನನ್ನು ಹಗುರವಾಗಿ ಹೆಬ್ಬೆರಳು ಮತ್ತು ಉಳಿದ ಬೆರಳುಗಳ ಸಹಾಯದಿಂದ ಹಿಡಿದುಕೊಳ್ಳಿ. ಅವರು ಪಾಠವನ್ನು ಪ್ರಾರಂಭಿಸಿಬಿಟ್ಟರು. ಸಾಲೋಮನಪ್ಪನವರು ಪಾಂಚಾಲಯ್ಯನಿಗೆ ತಮಗೆ ಬರುವುದನ್ನೆಲ್ಲ ಹೇಳಿಕೊಟ್ಟರು. ಆರು ತಿಂಗಳಲ್ಲಿ ಆತ ಹಲವಾರು ರಾಗಗಳನ್ನು ನುಡಿಸುವುದನ್ನು ಕಲಿತ. ತನ್ನದೇ ಆದ ರೀತಿಯಲ್ಲಿ ರಾಗಗಳ ವಿಸ್ತಾರ, ಆರೋಹ ಅವರೋಹಗಳನ್ನು ರೂಢಿಸಿಕೊಂಡ. ಹೊಸಬರಿಗೆ ಹೇಳಿಕೊಡುವ ರೀತಿಯಲ್ಲಿ ಸಾಲೋಮನಪ್ಪ ಅವನಿಗೆ ಹೇಳಿಕೊಡಲಿಲ್ಲ. ನೇರವಾಗಿ ಕೆಲ ರಾಗಗಳನ್ನು ಕಲಿಸಿದ್ದು ಅವನಿಗೆ ಅನುಕೂಲವಾಯಿತು. ಅವರಿಂದಲೇ ಆತ ಇತರ ರಾಗಗಳನ್ನು ಕಲಿತ. ಪಂಚಾಲಯ್ಯನಲ್ಲಿ ಈಗ ಹಿಂದಿನ ಅಳುಕು ಅಂಜಿಕೆ ಇಲ್ಲ. ಆತ ಎಲ್ಲೂ ಮೈ ಮುದುಡಿಕೊಂಡು ದೇಹ ಕುಗ್ಗಿಸಿಕೊಂಡು ನಿಲ್ಲುವುದಿಲ್ಲ. ಅವನ ಮಾತು ರೀತಿಯಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಅವನಲ್ಲಿ ಅಭಿಮಾನ ಜಾಗೃತವಾಗಿದೆ. ಅವನದೇ ಆದ ಕೆಲ ಕನಸುಗಳನ್ನು ಕಾಣಲು ಆತ ತೊಡಗಿದ್ದಾನೆ. ಅಯ್ಯ ಎಂದು ಸಾಲೋಮನಪ್ಪನವರನ್ನು ಕರೆಯುತ್ತಾನೆ. ಅಮ್ಮ ಎಂದು ನಿರ್ಮಲಮ್ಮನನ್ನು ಸಂಬೋಧಿಸುತ್ತಾನೆ. ಹೆಂಡತಿ ಮಕ್ಕಳ ಜೊತೆ ಅವರ ಮನೆಗೆ ಬರುತ್ತಾನೆ. ಅಡಿಗೆ ಮನೆಯವರಿಗೂ ಇವರು ಎಲ್ಲರಿಗೂ ಪ್ರವೇಶವಿದೆ. ಅವರ ಜೊತೆ ಕುಳಿತು ಹಲವು ಬಾರಿ ಅವರು ಊಟ ಮಾಡಿದ್ದಾರೆ. ಒಂದು ದಿನ ಹೀಗೆ ಬಂದವನು ಅಯ್ಯ ಎಂದ. ಏನು ಪಂಚಾಲಯ್ಯ, ದೇವಾಲಯದಲ್ಲಿ ನೀವು ಕೀರ್ತನೆ ಹಾಡುತ್ತೀರಿ ಅಲ್ಲವೇ ಅಯ್ಯ? ಹೌದು, ನಮ್ಮ ಪ್ರಾರ್ಥನೆಯಲ್ಲಿ ಬಹುಪಾಲು ಕೀರ್ತನೆಗಳೇ ಇರುತ್ತವೆ. ಆಗ ನಾನು ಪಿಟೀಲು ಬಾರಿಸಬಹುದೇ ಅಯ್ಯ? ಖಂಡಿತ ಬಾರಿಸಬಹುದು. ಅಲ್ಲ, ಅದ್ರಿಂದ ಏನಾದ್ರೂ ತಪ್ಪು ದೋಷ, ದೇವರಿಗೆ ಕುಂದು ಕಳಂಕ, ನಾನು ದೇವಾಲಯದೊಳಗೆ ಬರಬಹುದೇ? ವಿದ್ಯಾವಂತನಾಗಿಯೂ ಕೆಲ ನಂಬಿಕೆಗಳಲ್ಲಿ ಆತುಕೊಂಡ ಪಂಚಾಲಯ್ಯ ನೇರವಾಗಿ ತನ್ನದೆಯಲ್ಲಿ ಇದ್ದಿದ್ದನ್ನು ತೋಡಿಕೊಂಡ. ಇಲ್ಲ ಪಂಚಾಲಯ್ಯ, ಹಾಗೆ ಏನೂ ಇಲ್ಲ. ಮುಖ್ಯ ನಿನ್ನಲ್ಲಿ ಕೀಳರಿಮೆ ಇರಬಾರದು. ನಾವು ಹಾಡುವ ಕೀರ್ತನೆಗಳೆಲ್ಲ ಕನ್ನಡದಲ್ಲಿರುತ್ತವೆ. ಹಿಂದೋಳ, ಹಂಸಧ್ವನಿ, ಕಾಫಿ, ಪಂತುವರಾಳಿ ಮೊದಲಾದ ರಾಗಗಳಲ್ಲೇ ಅವು ಇರೋದ್ರಿಂದ ನಿನಗೆ ತೊಂದರೆಯಾಗುವುದಿಲ್ಲ. ಆದರೆ ಈ ಕೀರ್ತನೆಗಳಲ್ಲಿ ಶಾಸ್ತ್ರೀಯ ಅಂಶ ಕಡಿಮೆಯಾಗಿರುತ್ತೆ. ಇದನ್ನು ನೀನು ಗಮನದಲ್ಲಿಟ್ಟುಕೊಂಡರೆ ಸಾಕು. ಅಯ್ಯ, ನಾನು ನಾಳೆ ಬರುತ್ತೇನೆ. ಖಂಡಿತ, ಬೆಳಿಗ್ಗೆ ಎಂಟು ಗಂಟೆಗೆ ಬಾ. ಪಂಚಾಲಯ್ಯ ಎಂದೂ ಅಷ್ಟು ಸಂಭ್ರಮ ಪಟ್ಟಿರಲಿಲ್ಲ. ಹದಿನೈದು ದಿನಗಳ ಹಿಂದೊಮ್ಮೆ ಆತ ಹೀಗೆ ಸಂಭ್ರಮ ಪಟ್ಟಿದ್ದ. ಮುನ್ಸಿಪಾಲ್ಟಿಯಲ್ಲಿ ದುಡಿಯುತ್ತಿದ್ದ ಅವನ ತಂದೆ ವೆಂಕಟಯ್ಯ ಕಸ ತುಂಬುವ ಲಾರಿ ಅಡಿಗೆ ಸಿಕ್ಕು ಸತ್ತ ನಂತರ ಅದೇ ಪ್ರೌಢಶಾಲೆ ಮುಗಿಸಿದ್ದ ಅವನಿಗೆ ಎರಡನೇ ದರ್ಜೆ ಗುಮಾಸ್ತನ ಕೆಲಸ ಸಿಕ್ಕಿತ್ತು. ಈ ಕೆಲಸಕ್ಕೆ ಹಾಜರಾಗಲೆಂದು ಹೊರಟಾಗ ತುಂಬಾ ಸಂತೋಷದಲ್ಲಿದ್ದ. ಸ್ನಾನ ಮಾಡಿ ಇದ್ದಿದ್ದರಲ್ಲಿ ಉತ್ತಮ ಉಡುಪು ಧರಿಸಿ ಕಚೇರಿಗೆ ಹೋಗುವ ತನಕ ಸಂತೋಷ ಉಲ್ಲಾಸವಿತ್ತು. ಅಲ್ಲಿ ಹೋದ ನಂತರ ಏನ್ ಪಂಚಾಲಯ್ಯ ಅಂತಾನಾ? ಯಾವ ಜನ? ಸರಿ ಸರಿ, ಉದ್ಧಾರ ಆಯ್ತು. ಆ ಕುರ್ಚಿ ಮೇಜು ಸ್ವಲ್ಪ ದೂರ ಹಾಕೋ. ಏನು ಸ್ನಾನಗೀನ ಆಗಿದ್ಯಾ? ಹೀಗೇನೇನಯ್ಯ ಬರೆಯೋದು? ಕಸಪೊರಕೆ ಹಿಡಿಬೇಕಾದ ಕೈ ಪೆನ್ನು ಹಿಡಿದ್ರೆ ಮತ್ತೆ ಏನಾದೀತು? ಹನುಮಂತಾಚಾರ್ಯ, ಆ ಲಕ್ಷ್ಮಿ ಫೋಟೋ ಇಲ್ಲಿ ಬೇಡ್ರಿ, ಅಲ್ಲಿ ಶೇಷಾಚಾರ್ಯ ಕೂತ್ಕೊಂತಾರಲ್ಲ ಅಲ್ಲಿ ಹಾಕಿ. ಅಲ್ಲಿ ಕೂಡ ಬೇಡವೇನೋ. ಹೊಲೆ ಹತ್ತು ಜಾತಿಯವರೆಲ್ಲ ಸರ್ಕಾರಿ ಕೆಲಸಕ್ಕೆ ಬರ್ತಿರ್ಬೇಕಾದ್ರೆ ಈ ದೇವರು ದಿಂಡರು ಯಾಕ್ರಿ? ನಿನಗೆಷ್ಟು ಸಾರಿನಯ್ಯ ಸರಿಯಾಗಿ ಬರಿ ಅನ್ನೋದು? ನಿನ್ ಮಾತು, ನಿನ್ ವೇಷ, ನಿನ್ ಕೆಲ್ಸ, ದೇವ್ರೇ ಏನು ಹೇಳೋದು? ನೀವೆಲ್ಲ ಸರ್ಕಾರಿ ಕೆಲ್ಸಕ್ಕೆ ಬಂದು ಸರ್ಕಾರದ ಮುಂಡ ಮೋಚ್ತು. ರೀ ಮ್ಯಾನೇಜ್ರೆ, ಆಫೀಸ್ಗೆ ಬಂದ್ ಕೂಡಲೇ ಈ ದರಿದ್ರ ಮುಖಾನ ನೋಡ್ಬೇಕೇನ್ರಿ? ಅವನಿಗೆ ಆ ಗೋಡನ್ ಮೂಲೆಗೆ ಒದ್ದು ಹಾಕಿ. ಇಂಥ ಮಾತುಗಳನ್ನು ಕೇಳಿ ಕೇಳಿ ಮನಸ್ಸು ಮುದುಡಿತು, ಮುಖ ಬಾಡಿತು, ಹುರುಪು ಇಳಿಯಿತು. ತಾನಾಯಿತು ತನ್ನ ಕೆಲಸವಾಯಿತು ಅಂದುಕೊಂಡ ಕ್ರಮೇಣ ಯಾರೊಂದಿಗೂ ಮಾತಿಲ್ಲ, ಯಾರೊಂದಿಗೂ ಗೆಳೆತನವಿಲ್ಲ. ಏನೇ ಮಾತು ಬಂದರೂ ಅದನ್ನು ಕೇಳುವುದು, ನುಂಗಿಕೊಳ್ಳುವುದು. ಹತ್ತರಿಂದ ಐದರವರೆಗೆ ತಲೆ ತಗ್ಗಿಸಿಕೊಂಡು ತುಟಿ ಬಿಗಿದುಕೊಂಡು ಕೆಲಸ ಮಾಡತೊಡಗಿದ. ಸಂಜೆ ಮನೆಗೆ ಬಂದರೆ ಪಿಟೀಲಿನ ಸಹವಾಸ, ಅದನ್ನೂ ಸರಿಯಾಗಿ ಬಾರಿಸಲು ಬಾರದಲ್ಲ ಎಂಬ ಅಳುಕು, ಅತೃಪ್ತಿ. ಪಿಟೀಲು ಕಲಿಯುವ ಯತ್ನ ಮಾಡಿ ಅವರಿವರಿಂದ ಈ ವಿಷಯದಲ್ಲೂ ಅನ್ನಿಸಿಕೊಂಡಾಗ ಬಂದ ಹಾಗೆ ನುಡಿಸುವ ನಿರ್ಧಾರ, ಎಲ್ಲೆಲ್ಲೂ ಚೆದುರು ಬಿದ್ದ ರಾಗಗಳನ್ನು ಒಂದುಗೂಡಿಸುವ ಯತ್ನ. ಈ ಸಂದರ್ಭದಲ್ಲಿ ಅಲ್ಲವೇ ಅಯ್ಯನವರ ಪರಿಚಯವಾದದ್ದು. ಇಂದಿನ ಈ ಸಂತಸಕ್ಕೂ ಅವರೇ ಕಾರಣ. ಅವರಿಂದ ತನಗೆ ಏನೆಲ್ಲ ಸಿಕ್ಕಿತಲ್ಲ. ತನ್ನ ಮನೆಯ ಗೋಡೆಯ ಮೇಲೆ ಮೊಳಗೆ ನೇತು ಬಿದ್ದ ಪಿಟೀಲು ಈವರೆಗೆ ತನ್ನ ಪಾಲಿಗೆ ತನಗೆ ಒಳ್ಳೆಯದ, ಅರ್ಥವಾಗದ ಒಂದು ವಸ್ತುವಾಗಿತ್ತು. ಅದರ ತಂತಿ ಮೀಟಿ ಕಮಾನು ಆಡಿಸಿದಾಗಲೆಲ್ಲ ಸಂಬಂಧವೇ ಇಲ್ಲದ ರಾಗಗಳು ಹೊರಬರುತ್ತಿದ್ದವು. ಆದರೆ ಈಗ ಪಂತುವರಾಳಿ, ಜಿಂಜೋಟಿ, ಕಲ್ಯಾಣಿ, ಕಮಾಚ, ಸುರಟಿ, ಧನ್ಯಾಸಿ. ಪಂಚಾಲಯ್ಯ ದೇವಾಲಯಕ್ಕೆ ಹೋಗಲು ಸಿದ್ಧನಾದ. ದೇವಾಲಯದ ಬಾಗಿಲು ತೆರೆದಿತ್ತು. ಪಂಚಾಲಯ್ಯ ತನ್ನ ಹೆಂಡತಿ ಮಕ್ಕಳ ಜೊತೆ ಒಳಗೆ ಕಾಲಿಟ್ಟ. ಪರಿಚಿತ ಮುಖಗಳು ಮುಗುಳು ನಕ್ಕವು. ಹಿಂದೂ ಒಂದೆರಡು ಬಾರಿ ಆತ ಅಲ್ಲಿಗೆ ಹೋಗಿದ್ದ ಅಯ್ಯನವರ ಜೊತೆ. ಆಗ ಅದು ಬರಿದಾಗಿತ್ತು. ಅದು ಪ್ರಾರ್ಥನಾ ಸಮಯವಾಗಿರಲಿಲ್ಲ. ಕೇವಲ ಕುತೂಹಲದಿಂದ ಆತ ಹೋಗಿದ್ದ. ಈಗ ಇದು ಪ್ರಾರ್ಥನಾ ಸಮಯ. ದೇವಾಲಯದ ಆಸನಗಳೆಲ್ಲ ತುಂಬಿವೆ. ಬೆಳಗಿನ ತಂಪು ಬಿಸಿಲು ಒಳಗೆಲ್ಲ ಹರಡಿದೆ. ವೇದಿಕೆ ಮೇಲೆ ಒಂದು ಪೀಠ, ಗೋಡೆಯ ಮೇಲೆ ಒಂಟಿ ಶಿಲುಬೆ. ಅಲ್ಲೆಲ್ಲ ವ್ಯಾಪಿಸಿಕೊಂಡಿದ್ದ ಮೌನ ಶಾಂತತೆ. ಮುಂದೆ ಗುಂಪಾಗಿ ನಿಂತ ಕೆಲವರು, ಅವರು ಹಾಡಲು ನಿಂತವರು. ಪಂಚಾಲಯನಿಗೆ ಅಲ್ಲಿಗೂ ಆಹ್ವಾನ ಬಂದಿತು. ಮುಂದೆ ಬನ್ನಿ. ಆ ಗುಂಪಿನ ನಡುವೆ ಅಯ್ಯ. ತನ್ನ ಜೀವನದ ಅತ್ಯಮೂಲ್ಯ ಗಳಿಗೆ ಎಂಬಂತೆ ಪಂಚಾಲಯ್ಯ ಪಿಟೀಲನ್ನು ಕೈಗೆತ್ತಿಕೊಂಡು ಕಾದ. ಗುಂಪು ಗಾಯನವನ್ನು ಆರಂಭಿಸಲಿ ಎಂದು ನಿರೀಕ್ಷಿಸಿದ. ಗುಂಪಿನಲ್ಲಿದ್ದ ತರುಣ ತರುಣಿಯರು ತಮ್ಮ ಇನಿದನಿಯಲ್ಲಿ ಹಾಡಲಾರಂಭಿಸಿದ ಒಂದು ನಿಮಿಷದಲ್ಲಿ ರಾಗದ ಪರಿಚಯವಾಗಿ ಪಂಚಾಲಯ್ಯ ಪಿಟೀಲನ್ನು ನುಡಿಸತೊಡಗಿದ. ಅದು ಮೋಹನ ರಾಗ. ದೇವಾಲಯದಲ್ಲಿ ನೆರೆದ ಅಷ್ಟು ಜನ ತಿರುಗಿ ನೋಡಿದರು. ಪಂಚಾಲಯ್ಯ ಮೈ ಮೆರೆತಿದ್ದ. ಅರೆಮುಚ್ಚಿದ ಕಣ್ಣುಗಳ ಹಿಂದೆ ಒಂದು ನೆಮ್ಮದಿ, ತೃಪ್ತಿ, ಧನ್ಯತೆ ತುಂಬಿಕೊಂಡಿತ್ತು.
ಬಿಷಪ್ ಸಾರ್ಜೆಂಟರ ಜೀವನದ ಒಂದು ಸತ್ಯ ಘಟನೆಯಿಂದ ಪ್ರೇರಿತವಾದ ಕತೆ ಪಿಟೀಲು. ಲೇಖಕರು ನಾ ಡಿಸೋಜ, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.